ನಿಮಗಿದು ಗೊತ್ತಾ, ನಾವು ತಿಳಿಯದೇ ನಮ್ಮ ಮೆದುಳಿಗೆ ನಾವೇ ಹಾನಿ ಮಾಡ್ಕೋತಾ ಇದ್ದೀವಿ. ತುಂಬ ನಮ್ಮ ತಪ್ಪಿಂದ ನಮ್ಮ ಮೆದುಳಿಗೆ ನಾವು ಹಾನಿಯಾಗ್ತಾ ಇದೆ. ಅದು ಯಾವ್ಯಾವ ತಪ್ಪು ನಮ್ಮಿಂದ ನಡೀತಾ ಇದೆ ಅಂತ ನಾನು ನಿಮಗೆ ತಿಳಿಸ್ತೀನಿ. ಅದಕ್ಕೆ ಮುಂಚೆ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ. ಮೊದಲೇ ಹೇಳಬೇಕು ಅಂದರೆ ಇವಾಗಿನ ಲೈಫ್ ಸ್ಟೈಲು ತುಂಬ ಕೆಟ್ಟೋಗಿದೆ. ಮೊದಲ ಥರ ಇಲ್ಲ ಇವಾಗ. ಇವಾಗಿನ ಲೈಫ್ ಸ್ಟೈಲಲ್ಲಿರೋದು ಮೊದಲಿಂದಿರೋದು ತುಂಬ ಚೇಂಜಸ್ ಇದೆ. ಮೊದಲೆಲ್ಲ ಯಾರಾದ್ರೊಬ್ಬರು ಸಾಯೋದು ಅಂದರೆ ಏಕೆ ಅವ್ರಿಗೆ ವಯಸ್ಸಾಗಿದೆಯಾ, ಇಲ್ಲ ವಯಸ್ಸಾಗಿ ಏನಾದರೂ ಹುಷಾರಿಲ್ಲದೆ ಮಲಗಿದ್ರಾ, ಇಷ್ಟು ಮಾತ್ರ ಸಾಯೋದು, ಇಲ್ಲ ಅಂದರೆ ಆಕ್ಸಿಡೆಂಟ್ ಆಗಿನೋ ಇನ್ನೇನಾದರೂ ಯಾರಾದರೂ ಸಾಯಿಸ್ಬಿಟ್ಟು ಈ ಥರ ಮಾತ್ರ ಸಾವುಗಳು ಕೇಳಿಸ್ತಿತ್ತು ಅಷ್ಟೇ. ಇವಾಗ ಹಾಗೆ ಅಲ್ಲ, ಚಿಕ್ಕ ಚಿಕ್ಕ ವಯಸ್ಸವರೇ ಸಾಯ್ತಾ ಇದ್ದಾರೆ. ರಾತ್ರಿ ಮಲಗಿದವರು ಬೆಳಗ್ಗೆ ಎದ್ದೇಳೋದಿಲ್ಲ, ಕೂತ್ ಕೂತಲ್ಲೇ ಹಾಗೆ ಬಿದ್ದುಬಿಡ್ತಾ ಇದ್ದಾರೆ. ಮೊಬೈಲಲ್ಲಿ ಮಾತಾಡ್ತವರು ಅಲ್ಲೇ ಬಿದ್ದುಬಿಡ್ತಾ ಇದ್ದಾರೆ. ಕೆಲಸ ಮಾಡ್ತಾ ಮಾಡ್ತಾ ಅಲ್ಲಿ ಬೀಳ್ತಾ ಇದ್ದಾರೆ. ಮತ್ತು ರೋಗಗಳಂತೂ ಹೇಳೋದೇ ಬೇಡ. ಮನುಷ್ಯರಿಗೆ ಯಾವ್ಯಾವ ವಿಚಿತ್ರ ವಿಚಿತ್ರ ಹೆಸರುಗಳಿದೆಯೋ ಅದೇ ಥರ ರೋಗಗಳು ವಿಚಿತ್ರ ವಿಚಿತ್ರವಾಗಿದೆ ಇವಾಗ. ಅದಕ್ಕೆ ಒಂದು ಕಾರಣ ಇವಾಗೊಂದು ಲೈಫ್ ಸ್ಟೈಲು. ಎಷ್ಟು ಸ್ಟೈಲಾಗಿ ಈ ಜೀವನ ನಮ್ಮದು ನಡೀತಾ ಇದೆಯೋ ಅಷ್ಟು ಕೆಟ್ಟದಾಗಿ ನಮ್ಮ ಜೀವನನೂ ನಡೀತಾ ಇದೆ. ಅದರಲ್ಲಿ ಕೆಲವೊಂದು ನಾನು ಹೇಳ್ತೀನಿ. ಒಂದು, ನಾವು ರಾತ್ರಿ ಊಟ ಮಾಡಿ ಬೇಗ ಮಲಗೋದು. ಅಂದರೆ ಮಲ್ಗೋಕ್ಕೂ ಒಂದು ಅರ್ಧ ಗಂಟೆ ಮುಂಚೆ ನಾವು ಊಟ ಮಾಡಬೇಕು, ಅರ್ಧ ಗಂಟೆ ಆದಮೇಲೇ ಮಲ್ಕೋಬೇಕು. ಇನ್ನೊಂದು, ಮಲಗಿದ ಮೇಲೇನು ನಾವು ನಿದ್ರೆ ಮಾಡಲ್ಲ, ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ಳೋದು, ಇಲ್ಲ ಟಿ ವಿ ನೋಡ್ಕೊಂಡು ಕೂತ್ಕೊಳ್ಳೋದು. ನಮಗೆ ಹನ್ನೆರಡು ಗಂಟೆ ಒಂದು ಗಂಟೆ ಆದ್ರೂ ನಿದ್ರೆನೇ ಮಾಡಲ್ಲ. ಆ ಬೆಳಕು ನಮ್ಮ ಕಣ್ಣಿಗೆ ಬೀಳ್ತಾನೆ ಇರುತ್ತೆ. ಆದ್ರಿಂದನೂ ನಮ್ಮ ಮೆದುಳಿಗೆ ಏಟಾಗುತ್ತೆ, ನಮ್ಮ ಎಲ್ಲ ಹೆಲ್ತು ನಮ್ಮ ಹಾಳಾಗುತ್ತೆ. ಮೇಯ್ನಾಗಿ ಬೇಕಾಗಿರೋದು ನಿದ್ರೆ. ಇನ್ನೊಂದು, ನಾವು ಮಲಗೋ ಟೈಮಲ್ಲಿ ಚಳಿ ಅಲ್ವಾ ಮಳೆ ಅಲ್ವಾ ಅಂತ ಸಾಕ್ಸ್ ಹಾಕ್ಕೊಂಡು ಮಲ್ಕೋತೀವಿ. ಮಲಗೋ ಟೈಮಲ್ಲಿ ಸಾಕ್ಸ್ ಹಾಕ್ಕೊಂಡು ಮಲ್ಕೋಬಾರ್ದು. ಮತ್ತು ಬೆಳಗ್ಗೆ ಲೇಟಾಗಿ ಏಳೋದು, ಅದು ಒಂದು ತಪ್ಪೇ. ಆದಷ್ಟು ಬೇಗ ಎದ್ದೇಳಿ ನಮ್ಮ ಕೆಲಸಗಳನ್ನ ಮಾಡಿ ಫ್ರೆಶ್ ಆದರೆ ಮೈಂಡು ತುಂಬ ಫ್ರೆಶ್ ಆಗಿರುತ್ತೆ. ಇನ್ನೊಂದು, ಕಾಲೇಜ್ಗೆ ಹೋಗೋ ಮಕ್ಕಳು, ಸ್ಕೂಲ್ಗೆ ಹೋಗೋ ಮಕ್ಕಳು, ಡ್ಯೂಟಿಗೆ ಹೋಗೋರು ಹೋಗೋಕ್ಕೆ ಲೇಟ್ ಆಯಿತು ಅಂತ ಬೆಳಗ್ಗೆ ತಿಂಡಿ ತಿನ್ನಲ್ಲ. ಏನೇನು ಸಿಗುತ್ತೋ, ಬ್ರೆಡ್ಡೋ ಏನು ಸಿಗುತ್ತೋ ಅದನ್ನ ತಿನ್ಕೊಂಡು ಹೋಗ್ತಾರೆ. ಅದು ನಮ್ಮ ಆರೋಗ್ಯಕ್ಕೆ ತುಂಬ ಹಾನಿಯಾಗುತ್ತೆ, ನಮ್ಮ ಮೆದುಳಿಗೂ ಕೂಡ.
ಇನ್ನೊಂದು, ನಾವು ಹೊರಗಡೆ ಹೋಗುವಾಗ ನಮಗೆ ಮನೆ ಅಡುಗೆ ಸಿಗಲ್ಲ. ನಮಗೆ ಇಲ್ಲಿಂದ ಟಿಫಿನ್ ತೊಗೊಂಡೋಗೋಕ್ಕೆ ಒಬ್ಬೊಬ್ಬರಿಗೆ ಆಗಲ್ಲ, ಇನ್ನೊಬ್ಬರಿಗೆ ಟೈಮ್ ಇರಲ್ಲ ಮಾಡ್ಕೊಂಡು ಹೋಗೋಕ್ಕೆ. ಈ ಥರ ತುಂಬ ರೀಸನ್ಗಳಿರುತ್ತೆ. ಅದಕ್ಕೆ ನಾವೇನು ಮಾಡ್ತೀವಿ, ಹೊರಗಡೆಯಿಂದ ಹೋಗಿ ಹೋಟೆಲ್ಗಳಿಂದ ತಿಂತೀವಿ, ಬೇರೆ ಬೇರೆ ಏನೇನೋ ಫುಡ್ಗಳನ್ನ ತಿಂತೀವಿ. ಅದರಿಂದಂತೂ ನಮ್ಮ ಆರೋಗ್ಯ ತುಂಬ ಕೆಡಿಸುತ್ತೆ. ಮೊದಲೆಲ್ಲ ಈ ಥರ ಇರಲೇ ಇಲ್ಲ, ಎಲ್ಲ ಫುಡ್ಗಳಂತೂ ನೀಟಾಗಿತ್ತು. ಇವಾಗ ಬೆಳೆಸೋದು ಏನು ಅಂದರೆ, ಇವಾಗ ರೈತರು ಬೆಳೆಸೋ ತರಕಾರಿಗಳಲ್ಲೂ ಕೆಮಿಕಲ್ ಇದೆ. ಅದು ಅವರವರೇ ಹೇಳ್ತಾರೆ, ನಿಜ ನಾವು ಬೆಳೆಯೋಕ್ಕೋಸ್ಕರ ಇವಾಗ ಕೆಮಿಕಲ್ ಹಾಕ್ಕೊಂಡೇ ಬೆಳೆಸ್ತೀವಿ ಅಂತ. ಇದರಿಂದೆಲ್ಲ ನಮಗೇನಾಗುತ್ತೆ ಅಂದರೆ, ಇವಾಗ ರಾತ್ರಿ ನಿದ್ರೆ ಇರಲ್ಲ, ಬ ಬೆಳಗ್ಗೆ ಬೇಗ ಎದ್ದು ಆಫೀಸ್ಗೆ ಹೋಗಬೇಕು, ಕಾಲೇಜ್ಗೆ ಹೋಗಬೇಕು, ಇಂಥ ಒಂದು ಕಾರಣ ಬಂದಾಗ ನಮಗೆ ನಿದ್ರೆ ಇರಲ್ಲ. ಆವಾಗ ಇನ್ನೊಬ್ಬರು ಮಾತಾಡುವಾಗ ನಮಗೆ ಬೇಗ ಕೋಪ ಬಂದ್ಬಿಡುತ್ತೆ. ನಮಗೆ ಟೈ ನಮಗೆ ಬೇಕಾಗಿರೋ ಅಷ್ಟು ಟೈಮು ನಮಗೆ ನಿದ್ರೆ ಸಿಗಲಿಲ್ಲ ಅಂದರೆ ನಮ್ಮ ಮೈಂಡ್ ಕ್ಲಿಯರಾಗಿರಲ್ಲ. ಒಂಥರ ಕೋಪ ಬರೋದು, ಟೆನ್ಷನ್ ಆಗೋದು, ಹೆಂಗೆಂಗೋ ಇರುತ್ತೆ. ಆವಾಗ ಯಾರು ಮಾತಾಡಿದ್ರೂ ನಮಗೆ ಕೋಪ ಬರುತ್ತೆ. ಇದು ಒಂದು ಕಾರಣನೇ. ಇನ್ನೊಂದು ಏನಂದರೆ, ನಮಗೆ ಯೂರಿನ್ ಪಾಸ್ ಮಾಡೋಕ್ಕೆ ಹೋಗಬೇಕು ಅನ್ನಿಸ್ತಾ ಇರುತ್ತೆ. ಅಂದರೆ ಕೆಲವರು ಕೆಲಸದ ಒತ್ತಡದಲ್ಲಿ ಆಮೇಲೆ ಮಾಡೋಣ ಆಮೇಲೆ ಮಾಡೋಣ ಅಂತ ಕೂತ್ಕೊಬಿಡ್ತಾರೆ. ಇನ್ನು ಕೆಲವರು ಮಕ್ಕಳುಗಳು ಅವರು ಇವರು ಹೋಗೋಕ್ಕೇ ಸೋಮಾರಿತನದಲ್ಲಿ ಬೇಡ, ಹೋಗೋದು ಬೇಡ, ಆಮೇಲೆ ಮಾಡೋಣ ಅಂತ ಅದನ್ನ ತಡೆದಿಟ್ಕೋತಾರೆ. ಅದು ತುಂಬ ಡೇಂಜರು. ಅದರಿಂದ ತುಂಬ ತೊಂದರೆ ಆಗುತ್ತೆ ನಮ್ಮ ಮೆದುಳಿಗೆ, ನಮ್ಮ ಮೆದುಳಿಗಾಗಲಿ ನಮ್ಮ ಹಾರ್ಟ್ಗಾಗಲಿ ತುಂಬ ಪ್ರಾಬ್ಲಮ್ ಆಗುತ್ತೆ. ಇದನ್ನು ನಮಗೆ ಯೂರಿನ್ ಪಾಸ್ ಮಾಡಬೇಕು ಅನಿಸಿದಾಗ ಒಂದು ಒಂದು ಸ್ವಲ್ಪ ಟೈಮ್ ಫ್ರೀ ತಗೊಂಡು ಹೋಗಿ ಅದನ್ನ ಮುಗಿಸ್ಕೊಂಡು ಬರೋದು ಒಳ್ಳೆಯದಲ್ವ. ಮತ್ತು ಟೆನ್ಷನ್ ಮಾಡ್ಕೊಳ್ಳೋದು ಅಂದರೆ ಆಫೀಸ್ ಕೆಲಸದಲ್ಲಾಗಲಿ, ಮಕ್ಕಳಿಗೆ ಕಾಲೇಜ್ ವಿಷಯ, ಸ್ಕೂಲ್ ವಿಷಯ ಆಗಲಿ, ಇಲ್ಲ ಮನೆಯಲ್ಲಿ ಏನಾದರೂ ಚಿಕ್ಕ ಪುಟ್ಟ ವಿಷಯಗಳಿಗಾಗಲಿ ಯೋಚನೆ ಮಾಡೋದು ಕೂತ್ಕೊಂಡು, ಏನು ಮಾಡಲಿ ಏನು ಮಾಡಲಿ ಅಂತ. ಏನು ಮಕ್ಕಳು ಓದ್ತಾ ಇಲ್ಲ ಅಂತ ಅವ್ರಿಗೆ ನಾವು ಟೆನ್ಷನ್ ಕೊಡೋದು, ವರ್ಕ್ ನಡೆದಿಲ್ಲ ಅಂತ ಆಫೀಸಲ್ಲಿ ಟೆನ್ಷನು, ಈ ಥರ ಟೆನ್ಷನಿಂದ ನಾವು ನಮ್ಮ ತಲೆ ಕೂದಲನ್ನ ಇಟ್ಕೊಂಡು ಪರ್ಸ್ಕೋಬೇಕು ಅನ್ನೋ ಟೆನ್ಷನಲ್ಲಿ ನಾವು ಯೋಚನೆ ಮಾಡ್ಕೊಂಡು ಕೂತ್ಕೊಳ್ಳೋದು, ಇದು ನಮ್ಮ ದೇಹಕ್ಕೆ, ನಮ್ಮ ಆರೋಗ್ಯಕ್ಕೆ, ನಮ್ಮ ಮೆದುಳಿಗೆ, ನಮ್ಮ ಹಾರ್ಟ್ಗೆ ಇದೆಲ್ಲ ಕಾ ಹಾನಿಯಾಗೋದು ಕಾರಣ. ಈ ಥರ ತುಂಬ ತುಂಬ ರೀಸನ್ಗಳಿದೆ. ಹೇಳ್ತಾ ಹೋದರೆ ಈ ವಿಡಿಯೋದಲ್ಲಿ ಮುಗಿಯೋದಿಲ್ಲ. ಅದಕ್ಕೆ ಇನ್ನೊಂದು ವಿಡಿಯೋದಲ್ಲಿ ಎಲ್ಲನೂ ನಾನು ಹೇಳ್ತೀನಿ.
ನಾವು ನಮ್ಮ ತಂದೆ ತಾಯಿ, ನಮ್ಮ ಮಕ್ಕಳು ಎಲ್ಲ ಚೆನ್ನಾಗಿರಬೇಕು, ಯಾರನ್ನೂ ಅನಾಥರು ಮಾಡಬಾರ್ದು ಅನ್ನೋ ಆಸೆ ಎಲ್ಲರಿಗೂ ಇರುತ್ತೆ ಅಲ್ವಾ? ಅದಕ್ಕೆ ನಮ್ಮಲ್ಲಿ ಆದಷ್ಟು ಇದನ್ನೆಲ್ಲ ಸ್ವಲ್ಪ ದೂರ ಮಾಡ್ಕೊಳ್ಳೋದು ಒಳ್ಳೆಯದು. ರಾತ್ರಿ ಮೊಬೈಲ್ ನೋಡ್ಕೊಂಡು ಕೂತ್ಕೊಳ್ಳೋದು, ಟಿ ವಿ ನೋಡ್ಕೊಂಡು ಕೂತ್ಕೊಳ್ಳೋದು, ಇನ್ನೇನೇನೋ ಮಾಡ್ಕೊಂಡು ಕೂತ್ಕೊಳ್ಳೋದು, ಕೆಲಸಗಳೆಲ್ಲ ಮಾಡೋದು, ಫುಡ್ಡು ಸರಿಯಾಗಿ ತಿನ್ನಲ್ಲ, ಹೋಟ್ಲಲ್ಲಿ ಹೋಗಿ ಫುಡ್ಡು ತಿನ್ನೋದು, ಮತ್ತು ಸ್ವೀಟ್ಗಳನ್ನ ಜಾಸ್ತಿ ತಿನ್ನೋದು, ಹೊರಗಡೆ ಫುಡ್ಗಳು ಜಾಸ್ತಿ ತಿನ್ನೋದು, ಕೋಪ ಮಾಡ್ಕೊಳ್ಳೋದು, ಬೇಜಾರು ಮಾಡ್ಕೊಳ್ಳೋದು, ಇದನ್ನೆಲ್ಲ ಕಡಿಮೆ ಮಾಡ್ಕೊಳ್ಳಿ. ಏನಿದ್ರೂ ಈ ಕಾಲದಲ್ಲಿ ಅತೀ ಕಾಲ ಬದುಕಿ ಅವ್ರ ಮಕ್ಕಳು ಮೊಮ್ಮಕ್ಕಳನ್ನೆಲ್ಲ ನೋಡೋರು ಅದೃಷ್ಟವಂತರು ಅಂತ ಹೇಳಬೇಕು. ಅಂಥ ಪರಿಸ್ಥಿತಿ ಬಂದಿದೆ ಇವಾಗ. ಅದಕ್ಕೋಸ್ಕರ ಆದಷ್ಟು ನಮ್ಮ ಲೈಫ್ನ ನಾವು ಚೇಂಜ್ ಮಾಡ್ಕೊ ನೋಡೋಣ.